أتذكر يوما كنت تعانق دمعة الفكر، تناجي الله في صبر وترجو رحمة تسري.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರವಾದಿಯ ಹಾದಿ ಮೂವತ್ತನೇ ಸಂಚಿಕೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ತಿಂಗಳು ಅರಬಿಕ್ ಕ್ಯಾಲೆಂಡರ್ನ ರಬಿಯುಲ್ ಅವ್ವಲ್ ಇವತ್ತು ಕೊನೆಗೊಳ್ಳುವ ಹಿನ್ನೆಲೆಯಲ್ಲಿ ಪ್ರವಾದಿಯ ಹಾದಿ ಎನ್ನುವ ಕಾರ್ಯಕ್ರಮದ ಕೊನೆಯ ಎಪಿಸೋಡ್ ಇದಾಗಿದ್ದು, ನಾಳೆಯಿಂದ ಈ ಕಾರ್ಯಕ್ರಮ ಇರುವುದಿಲ್ಲ ಅಂತ ತಿಳಿಸ್ತಾ ಇದ್ದೇನೆ. ಇದನ್ನು ವೀಕ್ಷಿಸಿದ, ಪ್ರಚಾರಪಡಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವಾಲಿಹಿ ವಸಹಬಿ ಅಜ್ಮഈನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯರ ಪರಸ್ಪರ ಬದುಕಿಗೆ ಭದ್ರವಾದ ಬಾಂಧವ್ಯಕ್ಕೆ ಅಗತ್ಯವಾದಂತಹ ಸಲಹೆಗಳನ್ನು ನೀಡಿದರ ಬಗ್ಗೆ ನಾವು ಚರ್ಚಿಸಿದ್ದೇವೆ. ಅದರ ಕೆಲವು ವಿಚಾರಗಳ ಬಗ್ಗೆ ನಾವು ಕಳೆದ ಕಳೆದ ಸಂಚಿಕೆಗಳಲ್ಲಿ ಪರಾಮರ್ಶಿಸಿದ್ದೇವೆ ಕೂಡ. ಇವತ್ತಿನ ದಿವಸ ನಾವು ಹೇಳಲಿಕ್ಕಿರುವುದು ಬಹಳ ಮುಖ್ಯವಾದಂತಹ ಕೆಲವು ಸಲಹೆಗಳು. ಮೊಹಮ್ಮದ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತಿಯೊಬ್ಬ ಮನುಷ್ಯರು ಪಾಲಿಸಿಕ್ಕಾಗಿ, ಕೇವಲ ಮುಸಲ್ಮಾನರಿಗೆ ಮಾತ್ರವಲ್ಲ, ಇಸ್ಲಾಮಿನ ಯಾವ ಸಂದೇಶವನ್ನು ತೆಗೊಂಡರು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಯಾವ ವಚನಗಳನ್ನು ತೆಗೆದುಕೊಂಡರು, ಅದರಲ್ಲಿ ನಮಾಜು, ರೋಜಾ, ಹಜ್ಜ್ ಮುಂತಾದ ಧಾರ್ಮಿಕ ಅನುಷ್ಠಾನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟದ್ದನ್ನು ಬಿಟ್ಟರೆ ಬಾಕಿ ಇಡೀ ಜಗತ್ತಿಗೆ ಇರುವಂತಹ ಸಂದೇಶಗಳು. ಯಾಕೆಂದರೆ ಮೊಹಮ್ಮದ್ ಪೈಗಂಬರ್ ಅವರು ಇಡೀ ಜಗತ್ತಿನ ಮನುಕುಲದ ಮಾರ್ಗದರ್ಶಕ, ಮನುಕುಲಕ್ಕೆ ಉತ್ತಮವಾದ ಸಂದೇಶವನ್ನು ಕಳಿಸುವುದಕ್ಕಾಗಿಯೇ ಅವರನ್ನು ಅಲ್ಲಾಹು ಈ ಜಗತ್ತಿಗೆ ಕಳಿಸಿಕೊಟ್ಟಿದ್ದಾನೆ. ಈ ಹದೀಸನ್ನು ಗಮನಿಸೋಣ. ಇದರಲ್ಲೂ ಕೂಡ ಸರ್ವ ಮನುಷ್ಯರಿಗೂ ಅನ್ವಯವಾಗುವಂತಹ ವಿಚಾರಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಕಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ವಲಾ ತಹಾಸದು, ಲಾ ತಹಾಸದು, ನೀವು ಪರಸ್ಪರ ಅಸೂಯೆ ಇಟ್ಟುಕೊಳ್ಳಬಾರದು. ನಮ್ಮ ಸಹೋದರನಿಗೆ, ನಮ್ಮ ಮಿತ್ರರಿಗೆ, ನಮಗೆ ಸಂಬಂಧಪಟ್ಟಂತಹ ಯಾರಿಗಾದರೊಬ್ಬ ವ್ಯಕ್ತಿಗೆ ಏನಾದರೊಂದು ಒಳಿತು ಸಿಕ್ಕಿದರೆ, ಅವನಿಗೆ ಏನಾದರೊಂದು ಖೈರ್ ಗುಣ ಸಿಕ್ಕಿದರೆ, ಅದರ ಹೆಸರಲ್ಲಿ ನಮಗೆ ಯಾವತ್ತೂ ಹೊಟ್ಟೆಗಿಚ್ಚು, ಮತ್ಸರ ಉಂಟಾಗಬಾರದು. ಅಸೂಯೆ ಅಂತ ಹೇಳಿದರೆ ಒಬ್ಬರಿಗೆ ಇರುವಂತಹ ಅನುಗ್ರಹಗಳು, ಉತ್ತಮವಾದಂತಹ ವಿಚಾರಗಳು, ಕಾರ್ಯಗಳು, ಸಂಗತಿಗಳು ಅವರಿಂದ ಹೋಗಬೇಕು ಅಂತ ಬಯಸುವುದು. ಸಾಮಾನ್ಯವಾಗಿ ಇದು ಯಾರಿಗೆ ಬರ್ತದೆ ಅಂತ ಹೇಳಿದರೆ, ನಮಗೆ ಸಂಬಂಧಪಟ್ಟವರಿಗೆ ಏನಾದರೂ ಅನುಗ್ರಹಗಳು ಸಿಕ್ಕಿದರೆ ಮಾತ್ರ ಈ ಭಾವನೆ ಬರ್ತದೆ. ನಮಗೆ ಯಾರಿಗೂ ಜೋ ಬೈಡನ್ ಅಮೇರಿಕದ ಅಧ್ಯಕ್ಷನಾದಾಗ ಅಸೂಯೆ ಬರುವುದಿಲ್ಲ. ಯಾಕೆಂದರೆ ನಾವು ಯಾರು ಅದಕ್ಕೆ ಸ್ಪರ್ಧಿಗಳಲ್ಲ, ಅದರ ಬಗ್ಗೆ ನಾವು ಯಾರು ಯೋಚನೆ ಮಾಡುವುದಿಲ್ಲ. ನಮ್ಮ ಮನೆಯ ಸಮೀಪ ಯಾರಾದರೂ ಒಬ್ಬ ದೊಡ್ಡ ಮನೆ ಕಟ್ಟಿದರೆ ನಮಗೆ ಅಸೂಯೆ ಬರ್ತದೆ ಸಾಮಾನ್ಯವಾಗಿ. ನಮ್ಮ ಒಬ್ಬ ಸ್ನೇಹಿತ ಒಳ್ಳೆಯೊಂದು ಕಾರನ್ನು ಪರ್ಚೇಸ್ ಮಾಡಿದರೆ, ನಮ್ಮ ಕಾರಿಗಿಂತ ದೊಡ್ಡದಾಗಿದ್ದರೆ ಆಗ ಅಸೂಯೆ ಶುರುವಾಗ್ತದೆ. ಯಾವ ಸಂದರ್ಭಗಳಲ್ಲೂ ಕೂಡ ಅಸೂಯೆ, ಹಸದ್ ಎನ್ನುವುದು ನಿಮ್ಮ ಜೀವನದಲ್ಲಿ ಯಾವತ್ತೂ ಪ್ರವೇಶಿಸಬಾರದು. ಅದು ಮಾರಕವಾದ ಕಾಯಿಲೆಯಾಗಿದೆ. ಅದು ಹೃದಯದ ಆರೋಗ್ಯವನ್ನು ಕೆಡಿಸ್ತದೆ. ಮಾತ್ರವಲ್ಲ, ನಿಮ್ಮನ್ನು ಪರಲೋಕದಲ್ಲಿ ಅದು ಸಂಪೂರ್ಣವಾಗಿ ದಿವಾಳಿಗಳನ್ನಾಗಿ ಮಾಡ್ತದೆ. ನಿಮ್ಮ ಎಲ್ಲ ಸತ್ಕರ್ಮಗಳನ್ನು ಕೂಡ ಅದು ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತದೆ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಚ್ಚರಿಸಿದ್ದಾರೆ. ವಲಾ ತನಾಜಶು, ನೀವು ಒಬ್ಬರು ಹೇಳಿದ ಬೆಲೆಗೆ ಹೆಚ್ಚಿನ ಕ್ರಯವನ್ನು ನೀವು ಸೂಚಿಸಬಾರ್ದು. ಯಾಕೆಂತ ಹೇಳಿದ್ರೆ ಒಬ್ಬ ವ್ಯಾಪಾರಕ್ಕೆ ಹೋಗ್ತಾನೆ, ಅಲ್ಲೊಂದು ವ್ಯಾಪಾರದ ವಹಿವಾಟು ಕುದುರ್ತಾ ಇರ್ತದೆ. ಅವನು ಆ ವಸ್ತುವಿಗೆ ಒಂದು ಸಾವಿರ ರೂಪಾಯಿಗೆ ವ್ಯಾಪಾರವನ್ನು ಡೀಲಿಂಗನ್ನು ಕ್ಲೋಸ್ ಮಾಡುವಂತ ಹೋಗ್ತಾ ಇದ್ದಾನೆ. ಆಗ ಮೆಲ್ಲ ಹೋಗಿ ನಾನು ಒಂದೂವರೆ ಸಾವಿರ ಕೊಡ್ತೇನೆ ಅಂತ ಹೇಳಿ ಒಬ್ಬ ಹೇಳಿದ ರೇಟಿಗೆ ಕ್ರಯಕ್ಕೆ ಹೆಚ್ಚಿನ ಕ್ರಯವನ್ನು ಸೂಚಿಸಿ ಅವನು ಮಾಡುತ್ತಿರುವಂತಹ ವ್ಯಾಪಾರವನ್ನು ಮುರಿಯುವ ಪ್ರಯತ್ನಗಳನ್ನು ಮಾಡಬೇಡಿ. ಅದು ನೀವು ಅವರಿಗೆ ಮಾಡುವಂತಹ ದ್ರೋಹವಾಗಿದೆ. ಇದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ತಿಳಿಸಿದಂತಹ ಒಂದು ಸಾಮಾಜಿಕವಾದ ಒಂದು ವಿಚಾರವಾಗಿದೆ. ನಮಗೆಲ್ಲರಿಗೂ ಎಲ್ಲರಿಗೂ ಇರುವಂತಹ ಅನುಭವ ಇದಾಗಿದೆ. ಸಾಮಾನ್ಯವಾಗಿ ಉತ್ತಮವಾದಂತಹ ಒಂದು ಭೂಮಿ ವ್ಯಾಪಾರ ನಡೀತಾ ಇದೆ, ನಮಗೆ ಅದರ ಬಗ್ಗೆ ಅರಿವಿರುವುದಿಲ್ಲ. ನಮಗೆ ತುಂಬ ತಡವಾಗಿ ಗೊತ್ತಿರ್ತದೆ ಅಲ್ಲೊಂದು ಭೂಮಿ ವ್ಯಾಪಾರ ಆಗ್ತದೆ ಅಥವಾ ಒಂದು ಕಾರು ವ್ಯಾಪಾರ ಆಗ್ತದೆ, ಅದು ನಮಗೆ ಸಿಕ್ಕಿದರೆ ಒಳ್ಳೆಯದು. ಯಾರೋ ಒಬ್ಬ ಬಂದು ಅದಕ್ಕೆ ವಹಿವಾಟನ್ನು ಮಾಡಿರ್ತಾನೆ, ಮಾತನಾಡಿ ಹೋಗಿರ್ತಾನೆ, ಅದನ್ನು ತಪ್ಪಿಸಬೇಕು. ಅವನು ಹೇಳಿದ ರೇಟಿಗಿಂತ ಹೆಚ್ಚಿನ ಹಣವನ್ನು ಅದಕ್ಕೆ ಸೂಚಿಸಿ ಅವನ ವ್ಯಾಪಾರವನ್ನು ಮುರಿಯುವುದು ಅದು ನಿಷಿದ್ಧವಾಗಿದೆ. ಅದನ್ನು ಯಾವತ್ತೂ ಮಾಡಬಾರದು. ಅವನಿಗೆ ಅಲ್ಲಾಹುದನ್ನು ಲೆಕ್ಕ ಮಾಡಿದರೆ ಅವನದನ್ನು ವಹಿಸಿಕೊಳ್ಳಿ, ಅವನದನ್ನು ಖರೀದಿ ಮಾಡಲಿ, ನಿಮಗೆ ಅದಕ್ಕಿಂತ ಉತ್ತಮವಾದದ್ದನ್ನು ಅಲ್ಲಾಹು ಬೇರೆ ಕೊಡಬಹುದು. ಈ ಒಂದು ವಿಚಾರ ಇರಬೇಕು ನಮ್ಮಲ್ಲಿ. ವಲಾ ತಬಾಗಲು, ಪರಸ್ಪರ ಯಾವತ್ತೂ ದ್ವೇಷಿಸಬೇಡಿ, ಪರಸ್ಪರ ಹೇಟ್ ಮಾಡಬೇಡಿ. ನೀವು ಎಲ್ಲರೂ ಕೂಡ ಅಲ್ಲಾಹನ ಸೃಷ್ಟಿಗಳು. ಕೆಲವರಲ್ಲಿ ಕೆಲವು ಉತ್ತಮವಾದ ಗುಣಗಳು, ಕೆಟ್ಟ ಗುಣಗಳೆಲ್ಲ ಇರ್ಬೋದು. ಅದರ ಹೆಸರಲ್ಲಿ ದ್ವೇಷ ಇಟ್ಟುಕೊಂಡು ನೀವು ನಿಮ್ಮ ಮಾನಸಿಕ ಆರೋಗ್ಯವನ್ನು, ಸಾಮಾಜಿಕವಾದ ಸ್ವಾಸ್ಥ್ಯವನ್ನು ಕಳ್ಕೊಳ್ಳಬೇಡಿ. ನೀವು ಯಾವತ್ತೂ ಕೂಡ ಪರಸ್ಪರ ದ್ವೇಷದ ಭಾವದಿಂದ ಹೊರಬರಬೇಕು. ವಲಾ ತದಾಬರು, ನಿಮಗೆ ಇರುವಂತಹ ಸಾಮಾಜಿಕ ಜವಾಬ್ದಾರಿಗಳಿಂದ ನೀವು ವಿಮುಖರಾಗಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಸಾಮಾಜಿಕವಾದಂತಹ ಜವಾಬ್ದಾರಿಗಳಿವೆ. ಆ ಜವಾಬ್ದಾರಿಗಳನ್ನು ಕೈಗೊಳ್ಳಬೇಕು. ಜಾತಿ ಮತ ಭೇದವಿಲ್ಲದೆ ಸರ್ವ ಮನುಷ್ಯರಿಗೂ ಕೂಡ ನೆರವಾಗಬೇಕು. ನೆರೆಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ, ಯಾರೋ ಕಷ್ಟತೆ ಅನುಭವಿಸ್ತಾ ಇದ್ದಾರೆ, ನೀವು ಈಚೆ ಮನೆಯಲ್ಲಿ ಇದ್ದೀರಿ, ನಿಮ್ಮ ಸಹಾಯ ಅವರಿಗೆ ಅಗತ್ಯ ಇದೆ. ಆದರೆ ಅವರು ಕೇಳಲಿಲ್ಲ, ನಿಮ್ಮ ಸಹಾಯ ಅವರಿಗೆ ಅಗತ್ಯವಿದೆ. ಆಗ ನೀವು ನಿದ್ದೆ ಮಾಡಿದಂತೆ ಅಭಿನಯಿಸುವುದು, ಮನೆಯಿಂದ ಮೆಲ್ಲ ಹೊರಗೆ ಹೋಗಿ ಬಿಡುವುದು, ಯಾವುದಾದ್ರೂ ಆಕ್ಸಿಡೆಂಟ್ ಸಂಭವಿಸಿದರೆ ಕಾಣದ ಮಟ್ಟಿನಲ್ಲಿ ಅಲ್ಲಿಂದ ಹೋಗುವುದು, ಬಸ್ಸಲ್ಲಿ ಹೋಗುವಂತಹ ಸಂದರ್ಭಗಳಲ್ಲಿ ಯಾರಾದರೂ ಹಿರಿಯರು, ಮುದುಕರು ಅಥವಾ ಸ್ತ್ರೀಯರು ಅಥವಾ ಸಣ್ಣ ಪುಟ್ಟ ಮಕ್ಕಳನ್ನು ಎತ್ತಿಕೊಂಡು ಬಂದಂತಹ ಮಹಿಳೆಯರಲ್ಲಿ ನಿಂತುಕೊಂಡಿರುವಾಗ ಅವರಿಗೆ ನಿಲ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಬಸ್ಸು ಆಚೆ ಈಚೆ ಹೊರಳಾಡುವಾಗ ಅವರಿಗೆ ತುಂಬ ಕಷ್ಟ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ನಿಮ್ಮ ಸೀಟನ್ನು ಬಿಟ್ಟುಕೊಡುವುದು ನಿಮ್ಮ ಬಾಧ್ಯತೆಯಾಗಿದೆ. ಅದು ನೀವು ಬಿಟ್ಟುಕೊಡುವುದಿಲ್ಲ. ನೀವು ಆಗ ನಿದ್ದೆಯನ್ನು ನಟಿಸ್ತಾ ಇರ್ತೀರಿ ಅಥವಾ ಯಾವುದೂ ಗೊತ್ತಿಲ್ಲದ ಹಾಗೆ ಹೊರಗೆ ನೋಡ್ತಾ ಇರ್ತೀರಿ. ಇದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತದಾಬುರ್ ತದಾಬುರ್ ಅಂತ ಹೇಳ್ತಾರೆ. ನಿಮಗಿರುವಂತಹ ಜವಾಬ್ದಾರಿಗಳಿಂದ ನುಣುಚಿಕೊಳ್ಳಬೇಡಿ. ನೀವು ಮಾಡಬೇಕಾದ ಕೆಲಸಗಳನ್ನು ನಮಗೆ ಅದು ಗೊತ್ತಿಲ್ಲ, ನಮ್ಮ ಅನುಭವಕ್ಕೆ ಬರಲಿಲ್ಲ ಎಂಬ ನಿಟ್ಟಿನಲ್ಲಿ ಅದರಿಂದ ನೀವು ಯಾವತ್ತೂ ಕೂಡ ಹೊರಬರಬೇಡಿ, ವಿಮುಖರಾಗಬೇಡಿ. ನಿಮ್ಮ ಕೆಲಸಗಳನ್ನು ನೀವು ಎಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿ, ನಿಮ್ಮ ಜವಾಬ್ದಾರಿಗಳನ್ನು ನೀವು ನಿರ್ವಹಿಸಿರಿ ಅಂತ ಹೇಳ್ತಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ವಲಾ ಯಬಿ ಬಅದುಕುಮ್ ಅಲಾ ಬಅದಿನ್, ನಾವೀಗ ಹೇಳಿದ ಹಾಗೆ ತನಾಜಶು ಎನ್ನುವ ಆ ವಾಕ್ಯಕ್ಕೆ ನಾವು ನೀಡಿದಂತಹ ಅದೇ ಅರ್ಥ, ಒಬ್ಬರು ಮಾಡಿರುವ ವ್ಯಾಪಾರದ ಮೇಲೆ ನೀವು ವ್ಯಾಪಾರವನ್ನು ಮಾಡಬೇಡಿ. ಆಲ್ರೆಡಿ ಇದು ವ್ಯಾಪಾರ ಸೋಲ್ಡ್ ಔಟ್ ಆಗಿದೆ, ಅದನ್ನು ಯಾರೋ ಖರೀದಿ ಮಾಡಿದ್ದಾರೆ, ಆದರೆ ನಮಗೆ ಅದು ಬೇಕು ಅಂತ ಅನಿಸಿದೆ, ನಾವು ಅದಕ್ಕಿಂತ ಹೆಚ್ಚಿನ ಹಣವನ್ನು ಕೊಟ್ಟುಕೊಂಡವರಿಂದ ಖರೀದಿ ಮಾಡಿ ಮೊದಲ ಕರ್ ಕ ಬಯರಿಗೆ ಖರೀದಿ ಮಾಡಿದವರಿಗೆ ದ್ರೋಹ ಮಾಡಬೇಡಿ. ಅದು ಕೂಡ ಅಲ್ಲಾಹು ಇಚ್ಛಿಸಿದ, ಅಲ್ಲಾಹು ಅತ್ಯಂತ ಹೆಚ್ಚು ಕೋಪಿಸುವಂತಹ ಸಂಗತಿಯಾಗಿದೆ. ಅನಂತರ ಪ್ರವಾದಿಗಳು ಹೇಳ್ತಾರೆ, ಅವ ಕೂನು ಇಬಾದಲ್ಲಾಹ್ ಇಖ್ವಾನ, ಅಲ್ಲಾಹನ ಸೃಷ್ಟಿಗಳೇ ಇವೆಲ್ಲರೂ, ಅಲ್ಲಾಹನ ಸೃಷ್ಟಿಗಳು, ಅಲ್ಲಾಹನ ದಾಸರುಗಳು, ಜಾತಿ ಮತ್ತು ಯಾವುದೂ ಇಲ್ಲಿ ಇಲ್ಲಿ ಪ್ರತಿಯೊಬ್ಬ ಮನುಷ್ಯರನ್ನು ಉದ್ದೇಶಿಸಿಕೊಂಡು ಅಲ್ಲಾಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಇದ್ದಾರೆ, ನೀವು ಅಲ್ಲಾಹನ ಸೃಷ್ಟಿಗಳು, ಕೂನು ಇಬಾದಲ್ಲಾಹ್, ಓ ಅಲ್ಲಾಹನ ದಾಸರೇ, ಇಖ್ವಾನ, ನೀವು ಎಲ್ಲರೂ ಕೂಡ ಪರಸ್ಪರ ಸಹೋದರರಾಗಿರಿ. ಯೂನಿವರ್ಸಲ್ ಬ್ರದರ್ಹುಡ್ ಆಗಿದೆ ಇಸ್ಲಾಮಿನ ಸಂದೇಶ. ಇಡೀ ಜಗತ್ತನ್ನು ಒಂದೇ ಕುಟುಂಬವಾಗಿ ಕಾಣುವಂತಹ ವಸುದೈವ ಕುಟುಂಬಕಂ ಎನ್ನುವ ಆ ತತ್ವದ ಅದೇ ರೀತಿಯ ಒಂದು ಸಿದ್ಧಾಂತವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಎಲ್ಲ ಮನುಷ್ಯರನ್ನು ಕೂಡ ಪರಸ್ಪರ ಪ್ರೀತಿಸಿ ಮಾನವ ಸಂಬಂಧವನ್ನು ಭದ್ರಪಡಿಸಿರಿ, ಬಾಂಧವ್ಯಗಳನ್ನು ನೀವು ಗಟ್ಟಿಗೊಳಿಸಿರಿ, ಬಾಂಧವ್ಯಗಳನ್ನು ಕೆಡಿಸುವಂತಹ ಇಂತಹ ಸಂಗತಿಗಳಿಂದ ದೂರ ಇರೀರಿ ಎನ್ನುವುದಾಗಿದೆ ಈ ವಾಕ್ಯಗಳಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಹೇಳಿರುವಂತಹ ವಿಚಾರಗಳು. ಅವರ ಆದರ್ಶಗಳನ್ನು ಪಾಲಿಸಿ ಬದುಕಿನಲ್ಲಿ ಬದಲಾವಣೆ ತರಲಿಕ್ಕೆ ನಾವೆಲ್ಲರೂ ಶ್ರಮಿಸೋಣ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸ್ವಹ್ಬಿ ಅಜ್ಮഈನ್ ವಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಎಲ್ರಿಗೂ ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.